ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಗುರುವಾರದ ಶುಭೋದಯ. ಪರಮಾತ್ಮ ನೀವೆಲ್ಲರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನದ ಹನ್ನೆರಡು ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದು ವಿಚಾರಗಳನ್ನು ತಿಳ್ಕೊಳ್ತಾನೆ. ಹಾಗೆ ಭಾಳ ವಿಶೇಷವಾಗಿ ಮಕ್ಕಳ I Q power ಜಾಸ್ತಿ ಆಗಬೇಕು. ಗುರುಗಳೇ, ನಮ್ಮ ಮಗ ಓದ್ತಾ ಇಲ್ಲ, ಯಾವುದಾದ್ರೂ ಸರಳವಾಗಿರ್ತಕ್ಕಂಥ ಯಂತ್ರ ಮಂತ್ರಗಳಿದೆಯಾ ಗುರುಗಳೇ? ಖಂಡಿತವಾಗಿ ಅವರ ಸಬ್ಕಾನ್ಷಿಯಸ್ ಲೆವೆಲ್ನ ಇನ್ಕ್ರೀಸ್ ಮಾಡಲಿಕ್ಕೋಸ್ಕರ ಸರಳವಾಗಿರ್ತಕ್ಕಂಥ ಯಂತ್ರ ಜೊತೆಗೆ ಆ ಮಂತ್ರವನ್ನು ಹೇಳೋದ್ರಿಂದ ಯೂಶ್ವಲಿ ಅವರ ಸಬ್ಕಾನ್ಷಿಯಸ್ ಲೆವೆಲ್, ನೆನಪಿನ ಶಕ್ತಿ ಜಾಸ್ತಿ ಆಗುತ್ತೆ, ವಿದ್ಯಾಸ್ಥಾನದಲ್ಲಿ ವೃದ್ಧಿ ಆಗ್ತಕ್ಕಂಥದ್ದು ಇರುತ್ತೆ. ಅತ್ಯಂತ ಸರಳವಾಗಿರ್ತಕ್ಕಂಥ ಈ ವಿಧಾನ ನಿಮಗೆ ಕೊನೆಯಲ್ಲಿ ತಿಳಿಸ್ಕೊಡ್ತೇನೆ. ಪೋಷಕರು ಖಂಡಿತವಾಗಿ ಈ ವಿಧಾನವನ್ನು ತಾವು ಅನುಸರಣೆ ಮಾಡಿದ್ದೆ ಅದರಲ್ಲಿ ನೂರಕ್ಕೆ ನೂರು ಭಾಗ ನಿಮ್ಮ ಮಗ ಡಲ್ಲಿರ್ತಕ್ಕಂಥ ಸ್ಟೂಡೆಂಟ್ ನಿಧಾನಕ್ಕೆ ಇಂಪ್ರೂವ್ಮೆಂಟ್ಸ್ ಆಗ್ತಾ ಬರುತ್ತೆ. ಆ ಮಂತ್ರ ಮತ್ತು ಯಂತ್ರದ ಶಕ್ತಿಯಿಂದ ಕೊನೆಯಲ್ಲಿ ತಿಳಿಸ್ಕೊಡ್ತೇನೆ. ಕೊನೆಯವರೆಗೂ ವಿಡಿಯೋ ನೋಡಿ. ಮೊದಲು ಪಂಚಾಂಗವನ್ನು ಪಠಣೆ ಮಾಡ್ತಕ್ಕಂಥ ಕೆಲಸ ಮಾಡೋಣ. ಗುರುವಾರ ಆಗಿರೋದ್ರಿಂದ ದ್ವಾದಶಿ ತಿಥಿ, ಶುಕ್ಲ ಪಕ್ಷ, ಪರಿಗ ಯೋಗ ಇರ್ತಕ್ಕಂಥ ಸಮಯ, ಬಾಳವ ಹಾಗೆ ಕಳುವ ಕರ್ಣ ಇರ್ತಕ್ಕಂಥದ್ದು. ಚಂದ್ರ ಅಶ್ವಿನಿ ನಕ್ಷತ್ರದಲ್ಲಿ ಒಂಬತ್ತು ಗಂಟೆ ಐವತ್ತೊಂದು ನಿಮಿಷದವರೆಗೂ ಇದ್ದು ತದನಂತರ ಭರಣಿ ನಕ್ಷತ್ರಕ್ಕೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ ಮೇಷರಾಶಿಯಲ್ಲಿದ್ದು. ಇವತ್ತಿನ ಕಾಲಮಾನವನ್ನು ನೋಡೋದಾದ್ರೆ ರಾಹುಕಾಲ ಮಧ್ಯಾಹ್ನ ಒಂದು ಗಂಟೆ ನಲವತ್ತು ನಿಮಿಷದಿಂದ ಮೂರು ಗಂಟೆ ಐದು ನಿಮಿಷದವರೆಗೂ. ಯಮಗಂಡಕ ಕಾಲ ಬೆಳಗ್ಗೆ ಆರು ಗಂಟೆ ಮೂವತ್ತಾರು ನಿಮಿಷದಿಂದ ಎಂಟು ಗಂಟೆ ಒಂದು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆ ಮಾಡೋದಾದ್ರೆ ಬೆಳಿಗ್ಗೆ ಒಂಬತ್ತು ಗಂಟೆ ಇಪ್ಪತ್ತಾರು ನಿಮಿಷದಿಂದ ಹತ್ತು ಗಂಟೆ ಐವತ್ತೊಂದು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಸಹಿತವಾಗಿ ಬೆಳಗ್ಗೆ ಹತ್ತು ಗಂಟೆ ಮೂವತ್ತೊಂದು ನಿಮಿಷದಿಂದ ಹನ್ನೊಂದು ಗಂಟೆ ಹನ್ನೆರಡು ನಿಮಿಷದವರೆಗೂ ಈ ಸಮಯ ಉತ್ತಮ ಇಲ್ಲ. ಹಾಗೆ ಕಂಟಕ ಮೃತ್ಯುದೋಷ ಎರಡು ಗಂಟೆ ಮೂವತ್ತೊಂಬತ್ತು ನಿಮಿಷದಿಂದ ಮೂರು ಗಂಟೆ ಇಪ್ಪತ್ತೊಂದು ನಿಮಿಷ ಶುಭ ಕಾರ್ಯಗಳಿಗೆ ನಿಷಿದ್ಧ. ಸ್ನೇಹಿತರೆ, ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳೇಗಿರ್ತಕ್ಕಂಥದ್ದು. ಮೊದಲು ಮೇಷರಾಶಿ. ಮೇಷರಾಶಿಯವರಿಗೆ ಈ ದಿನ ಕೊಂಚ ನಿರಾಳತೆಯನ್ನು ತೋರಿಸ್ತಾ ಇದೆ. ಚೂರು ಈ ದಿನ ತಮ್ಮ ಬಿಸ್ನೆಸ್ ವ್ಯವಹಾರಗಳಲ್ಲಿ ಹೊಸ ಚೈತನ್ಯವನ್ನು ಸಿಗ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಕುಟುಂಬದೊಟ್ಟಿಗೆ ಉತ್ತಮ ಬಾಂಧವ್ಯತೆ ಕಾಣತಕ್ಕಂಥದ್ದು ಕೂಡ ಇರುತ್ತೆ. ಈ ದಿನ ಒಂದು ರೀತಿಯಾಗಿ ನೋಡ್ತಕ್ಕಂಥದ್ದು ಶುಭ ದಿನ ಮೇಷರಾಶಿಯವರಿಗೆ. ತಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ತಾವು ಕಾಪಾಡಲೇಬೇಕು ಅಂತಕ್ಕಂಥ ಹೋರಾಟದ ಮನೋಭಾವ ಜಾಸ್ತಿ ಇರುತ್ತೆ. ಸಾಧ್ಯವಾದಷ್ಟು ಸಿ ಸೂಕ್ತವನ್ನು ಪಠಣೆ ಮಾಡಿ. ಓಂ ಹಿರಣ್ಯವರ್ಣಂ ಮರಣಿಂ ಈ ಮಂತ್ರ ನಿಮಗೆ ಆದಷ್ಟು ಸಿದ್ಧಿಯನ್ನು ತಂದುಕೊಡ್ತಕ್ಕಂಥದ್ದು ಇರುತ್ತೆ.
ಹಾಗೆ vrishabha rashi ಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋದಾದರೆ, ಖಂಡಿತ ಭಾಗ್ಯೋಸ್ಥಾನದಲ್ಲಿರ್ತಕ್ಕಂಥ ಶುಕ್ರ ನಿಮ್ಮನ್ನು ಆದಷ್ಟು ಕೂಡ ಶುಭವನ್ನು ತರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅದೇ ಪ್ರಯಾಣಗಳಿದ್ದಕ್ಕಿದ್ದ ಹಾಗೆ ಬರಬಹುದು, ಖರ್ಚುಗಳ ಪ್ರಮಾಣನೂ ಸಹಿತವಾಗಿರ್ತಕ್ಕಂಥದ್ದು ನಾವು ನೋಡಿದ್ವಿ. ಮೊದಲ ಭಾಗದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಂಡು ಸಹಿತವಾಗಿ ಆಧ್ಯಾತ್ಮಿಕವಾಗಿರ್ತಕ್ಕಂಥ ದಿನ. ಖಂಡಿತವಾಗಿ ನೀವು ಕೂಡ ನೀವು ಕೂಡ ಉಮಾಮಹೇಶ್ವರನ ಕುರಿತು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಮ್ಯಾಕ್ಸಿಮಮ್ ಒಳ್ಳೆ ಒಳ್ಳೆಯದಾಗ್ತಕ್ಕಂಥ ದಿನ ಕೂಡ ಈ ದಿನ ತೋರಿಸ್ತಾ ಇದೆ. ಹಾಗೆ ಮಿಥುನ ರಾಶಿಯ ವಿಚಾರಕ್ಕೆ ಬರೋದಾದರೆ, ಮಿಥುನ ರಾಶಿಯವ್ರಿಗೆ ಇದ್ದಕ್ಕಿದ್ದಾಗೆ ಧನಾಗಮ ಬರಬಹುದು. ಹಾಗೆ ಇದ್ದಕ್ಕಿದ್ದಾಗೆ ಸಮಸ್ಯೆಯನ್ನು ಕೂಡ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಯಾಕೆಂದರೆ ಭರಣಿ ನಕ್ಷತ್ರಕ್ಕೆ ಬಂದಾಗ ಒಮ್ಮೆ ಅಧಿಕವಾದಂಥ ಧನಪ್ರಾಪ್ತಿ, ಹಾಗೆ ಒಮ್ಮೆ ಅಧಿಕವಾದಂಥ ಸಮಸ್ಯೆಗಳು ಕಾಡುತ್ತೆ. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ವಾರ ಭವಿಷ್ಯದಲ್ಲಿ ಹೇಳಿದ್ದೇನೆ, ಹಣಕಾಸಿನ ವಿಚಾರದಲ್ಲಿ ಜಾಗರೂಕತೆ. ಮಿಥುನ ರಾಶಿಯವರಿಗೆ ಇದ್ದಕ್ಕಿದ್ದ ಹಾಗೆ ಸಾಲಗಾರರ ಕಾಟ ಆಗ್ಬೋದು, ಹಣಕಾಸಿನಲ್ಲಿ ವ್ಯತ್ಯಾಸಗಳು ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಹಾಗೆ ಆರೋಗ್ಯದಲ್ಲೂ ಸ್ಥಿಮಿತ ಕಳ್ಕೊಳ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಸಂಗಾತಿಯೊಟ್ಟಿಗೆ ವಾಗ್ವಾದಗಳು ಬರಬಹುದು. ಸ್ವಲ್ಪ ಎಚ್ಚರಿಕೆ. ನೀವು ದುರ್ಗಾ ದೇವಸ್ಥಾನಕ್ಕೆ ಭೇಟಿ ಮಾಡೋದು ಮರಿ ಮರಿಬೇಡಿ. ಖಂಡಿತ ಸಾಧ್ಯವಾದಷ್ಟು ಸಹಿತವಾಗಿ ಈ ದಿನ ಸ್ವಲ್ಪ ಇರುವೆಗುಡಿಗೆ ಸಕ್ಕರೆಯನ್ನು ಹಾಕ್ತಕ್ಕಂಥ ಕೆಲಸ ಮಾಡಿ, ಶುಭ ಆಗುತ್ತೆ. ಹಾಗೆ ಕಟಕ ರಾಶಿಯ ವಿಚಾರಕ್ಕೆ, ಈ ಕಟಕ ರಾಶಿಯವರಿಗೆ ಈ ದಿನ ಸಂಗಾತಿಯನ್ನು ಕುರಿತು ಆಲೋಚನೆ, ಮದುವೆ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿ, ಬಿಸ್ನೆಸ್ ಕ್ಷೇತ್ರದವರಿಗೆ ಸ್ವಲ್ಪ ಲಾಭ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ವಿದ್ಯಾಕ್ಷೇತ್ರ ವಿದ್ಯಾರ್ಥಿಗಳಿಗೂ ಸಹಿತವಾಗಿ ಶುಭದ ದಿನ ಕೂಡ ಕಟಕ ರಾಶಿಯವರಿಗೆ ತೋರಿಸ್ತಾ ಇದೆ, ಒಳ್ಳೆಯದಾಗಲಿ. ಹಾಗೆ ಸಿಂಹರಾಶಿಯ ವಿಚಾರಕ್ಕೆ ಚಟಗಳಿಗೆ ದಾಸ್ಯರಾಗ್ತಕ್ಕಂಥ ಸನ್ನಿವೇಶಗಳು ಒದಗಿ ಬರಬಹುದು. ಅಥವಾ ಸ್ವಲ್ಪ ಮಟ್ಟಿಗೆ ತಾವು ತಮ್ಮ ಕೆಲಸದ ಕು ವಿಚಾರವಾಗಿ ಕುರಿತು ಯೋಚನೆ ಮಾಡ್ತಕ್ಕಂಥದ್ದಿರುತ್ತೆ. ಸಂಗಾತಿಯೊಟ್ಟಿಗೆ ಮನಸ್ತಾಪಗಳು ಬರ್ತಕ್ಕಂಥ ಸಾಧ್ಯ ಸಾಧ್ಯತೆಗಳು ಕೂಡ ಈ ದಿನ ತೋರಿಸ್ತಾ ಇದೆ. ಸ್ವಲ್ಪ ಈ ದಿನ ನಾವು ನೋಡ್ತಕ್ಕಂಥದ್ದು ಸ್ವಲ್ಪ ಅಡಿಕ್ಷನ್ ಪ್ರಿಯರಾಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಚಟಕ್ಕೆ ದಾಸ್ಯರಾಗಿದ್ದಾಗ ಇಲ್ಲಿ ಸ್ವಲ್ಪ ಅಧಿಕವಾಗಿರ್ತಕ್ಕಂಥ ಚಟ ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ವಿದ್ಯಾರ್ಥಿಗಳಿಗೆ ಅಷ್ಟು ಶುಭ ದಿನ ಅಲ್ಲ. ಸಾಧ್ಯವಾದಷ್ಟು ಸರಸ್ವತಿಯ ಮಂತ್ರಗಳನ್ನು ವಿದ್ಯಾರ್ಥಿಗಳು ಹೇಳ್ತಕ್ಕಂಥ ಕೆಲಸವನ್ನು ತಾವು ಮಾಡಲೇಬೇಕಾಗುತ್ತೆ. ಇಲ್ಲಾಂದರೆ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥದ್ದು ಇರುತ್ತೆ. ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬಂದಾಗ ತಮ್ಮ ಆಸೆ ಆಕಾಂಕ್ಷೆಗಳು ಈಡೇರಲೇಬೇಕು ಅಂತಕ್ಕಂಥ ಮನೋಭಾವ ಜಾಸ್ತಿ ಇರುತ್ತೆ. ಸಣ್ಣ ಪುಟ್ಟ ಪ್ರಯಾಣಗಳು ಬದಲಾವಣೆಗೆ ಪ್ರೇರೇಪಿತವಾಗಿರ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ಈ ದಿನ ತೋರಿಸ್ತಾ ಇದೆ. ಕ್ರಿಯೇಟಿವ್ ಮೈಂಡ್, ಸ್ಪೋರ್ಟಿವ್ ಮೈಂಡ್ ಇರ್ತಕ್ಕಂಥದ್ದು, ಖಂಡಿತ ಪ್ರೀತಿಯ ನಿವೇದನೆಯನ್ನು ಸಲ್ಲಿಸ್ತಕ್ಕಂಥದ್ದು ಕೂಡ ಈ ದಿನ ತೋರಿಸ್ತಾ ಇದೆ ಕನ್ಯಾ ರಾಶಿಯವರಿಗೆ. ಖಂಡಿತ ಈ ದಿನ ಒಂದು ಶುಭದ ಕಾಲ, ಸದುಪಯೋಗ ಮಾಡಿಕೊಳ್ತಕ್ಕಂಥದ್ದು ಒಳ್ಳೆಯದು. ಹಾಗೆ ತುಲಾರಾಶಿಗೆ ತುಲಾರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಹಣಕಾಸಿನ ವಿಚಾರದಲ್ಲಿ ಕೊಂಚ ಅಭಿವೃದ್ಧಿ ಇರುತ್ತೆ. ಸೋಂಬೇರಿತನ ಕಾಪಾಡ್ ಸೋಂಬೇರಿತನ ಕಾಡ್ತಕ್ಕಂಥದ್ದು ಕೂಡ ಇರುತ್ತೆ. ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥ ದಿನ, ಸಂಗಾತಿಗಳ ಒಟ್ಟಿಗೆ ಮನೆಯವರೊಟ್ಟಿಗೆ ದೂರ ಪ್ರಯಾಣ, ಲಕ್ಸುರಿ ಲೈಫ್ ನೀಡ್ ಮಾಡ್ತಕ್ಕಂಥ ದಿನ ಕೂಡ ಆಗುತ್ತೆ. ಈ ದಿನ ನಿಮ್ಮ ಮನಸ್ಥಿತಿ ಕೂಡ ಹಾಗೆ ಇರ್ತಕ್ಕಂಥದ್ದಿರುತ್ತೆ. ಪ್ರಯಾಣ ಹಾಗೆ ವ್ಯಾಮೋಹ, ಇದು ವಾಹನ ಕುರಿತು ವ್ಯಾಮೋಹಗಳು ಅಥವಾ ಖರೀದಿ ಯೋಗ ಬರ್ತಕ್ಕಂಥದ್ದು ತುಲಾರಾಶಿಯವರಿಗೆ ಈ ದಿನ ತೋರಿಸ್ತಾ ಇದೆ. ವಿದ್ಯಾರ್ಥಿಗಳಿಗೆ ಕೊಂಚ ಹಿನ್ನಡೆ ಬರ್ತಕ್ಕಂಥ ದಿನ ಕೂಡ ಆಗುತ್ತೆ. ಹಾಗೆ vrischika rashi ಯ ವಿಚಾರಕ್ಕೆ ಬಂದಾಗ vrischika ರಾಶಿಯವರಿಗೆ ಕ್ರಿಯೇಟಿವ್ ಮೈಂಡೆಡ್ ದಿನ ಕೂಡ ಆಗುತ್ತೆ.
ವಾದಗಳಲ್ಲಿ ಜಯವನ್ನು ಸಾಧಿಸ್ತೀರಿ. ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥದ್ದು ಕೂಡ ಇರುತ್ತೆ. ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರಬಹುದು. ಸಣ್ಣ ಪ್ರಯಾಣಗಳು ಬದಲಾವಣೆಯ ಮನಸ್ಥಿತಿಯನ್ನು ತೋರಿಸ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೆ ಕೊಂಚ ಹಿನ್ನಡೆ ಆಗ್ತಕ್ಕಂಥದ್ದಿರುತ್ತೆ. ಖಂಡಿತ ಈ ದಿನ ವೃಶ್ಚಿಕ ರಾಶಿಯವರಿಗೆ ಒಂದು ರೀತಿಯಾಗಿ ಸ್ಥಳ ಬದಲಾವಣೆಯ ಕಾಲ. ಧನುರಾಶಿಯವರಿಗೆ ಖಂಡಿತವಾಗಿ ಧನಲಾಭ ಇರ್ತಕ್ಕಂಥದ್ದು ಧನುರಾಶಿಯವರಿಗೆ ತೋರಿಸ್ತಾ ಇದೆ. ವ್ಯಾಪಾರ ವಹಿವಾಟುಗಳು ನಡೀತಕ್ಕಂಥದ್ದಿರುತ್ತೆ. ಕಂಕಣ ಯೋಗ ಭಾಗ್ಯ ಕೂಡ ಈ ದಿನ ತೋರಿಸ್ತಾ ಐತೆ. ಸಂಗಾತಿಯಿಂದ ಲಾಭವನ್ನು ನೋಡ್ತಕ್ಕಂಥ ದಿನ ಕೂಡ ಈ ಧನುರಾಶಿಯವ್ರಿಗಿರೋದ್ರಿಂದ ಲಾಭದ ದಿನ ಖಂಡಿತ ಒಳ್ಳೆಯದಾಗಲಿ. ತಮಗೂ ಕೂಡ ತಾವು ದುರ್ಗಾರಾಧನೆ, ಲಕ್ಷ್ಮಿಯ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಅಷ್ಟೇ ಶುಭ. ಹಾಗೆ ಮಕರ ರಾಶಿಯ ವಿಚಾರಕ್ಕೆ ಬಂದಾಗ ಖಂಡಿತವಾಗಿ ಮಕರ ರಾಶಿಯವರಿಗೆ ಭಾಗ್ಯೋದಯ ದಿನ. ನಿಮ್ಮ ರಾಶಿಯಲ್ಲೇ ಶುಕ್ರ ಇರೋದ್ರಿಂದ ಅಧಿಕವಾದಂಥ ಧನಪ್ರಾಪ್ತಿ, ನಿಮ್ಮ ಆಸೆ ಆಕಾಂಕ್ಷೆಗಳು, ಯೋಗಾಧಿಪತಿ ಕೂಡ ಆಗಿರೋದ್ರಿಂದ ಯೋಗದ ದಿನ. ಯಾವುದೇ ಕೆಲಸ ಮಾಡಿ ಜಯವನ್ನು ಸಾಧಿಸ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಹಾಗೆ ಕುಂಭರಾಶಿಯ ವಿಚಾರಕ್ಕೆ ಬಂದಾಗ ಕುಂಭರಾಶಿಯವರಿಗೆ ಇನ್ವೆಸ್ಟ್ಮೆಂಟ್ ದಿನ. ಅದರ ಲಾಭ ಕಡಿಮೆ, ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥದ್ದಿರುತ್ತೆ. ಖರ್ಚುಗಳ ಮೇಲೆ ನಿಗಾ ಇಡೋದು ಮರಿಬೇಡಿ. ಮನೆಗೋಸ್ಕರ ಖರ್ಚುಗಳು, ಜ್ಯುವೆಲರಿಯನ್ನು ಕೊಂಡ್ಕೊಳ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಖಂಡಿತವಾಗಿ ಮಕ್ ಕುಂಭರಾಶಿಯವರಿಗೆ ಖರ್ಚುಗಳ ಮೇಲೆ ಯಥೇಚ್ಛವಾಗಿ ನಿಗಾ ಇಡ್ತಕ್ಕಂಥದ್ದು, ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಭಾಳ ಮುಖ್ಯ. ಕೊನೆಯದಾಗಿ meena rashi. ನೋಡಿ, ಮೀನರಾಶಿಯವರಿಗೆ ಅತ್ಯಂತ ಲಾಭದ ದಿನ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಅತ್ಯಂತ ಉತ್ಕೃಷ್ಟವಾಗಿರ್ತಕ್ಕಂಥ ಲಾಭವನ್ನು ನೋಡ್ತೀರಿ. ಇದ್ದಕ್ಕಿದ್ದಾಗೆ ಧನಾಗಮ ಬರ್ತಕ್ಕಂಥ ಸಾಧ್ಯ ಸಾಧ್ಯತೆಗಳು ಈ ದಿನ ತೋರಿಸ್ತಾ ಇದೆ. ಸುಮ್ಮನೆ ಅನ್ನೆಸೆಸರಿ ಯಾವುದೋ ಒಂದು ಡಿಬೇಟಿಂಗ್ ನೇಚರಲ್ಲಿ ಪಾಲ್ಗೊಳ್ಳೋದು ಬೇಡ. ಆ ಡಿಬೇಟಿಂಗ್ ನೇಚರಲ್ಲಿ ಪಾಲ್ಗೊಂಡ್ರು ಸಹಿತವಾಗಿ ನಿಮಗೆ ಲಾಭ ಇರ್ತಕ್ಕಂಥ ದಿನ, ಇಂಟರ್ವ್ಯೂಲ್ಲಿ ಕೂಡ ಲಾಭ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ. ಆದರೂ ಕೂಡ ಸ್ವಲ್ಪ ಮಟ್ಟಿಗೆ ನೀವು ಮಾಡ್ತಕ್ಕಂಥದ್ದು ಬಡವರಿಗೆ ಸಾಧ್ಯವಾದರೆ ಮೊಸರು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ಅತ್ಯಂತ ಶುಭ ಆಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ ನೋಡಿ, ವಿದ್ಯಾರ್ಥಿಗಳಲ್ಲಿ ಸ್ವಲ್ಪ ಕೊಂಚ ಮರವಿನ ಶಕ್ತಿ ಜಾಸ್ತಿ ಇದೆ, ಸರಿಯಾಗಿ ವಿದ್ಯಾಭ್ಯಾಸದಲ್ಲಿ ಕೊರತೆ ಇದೆ ಅಂದರೆ ಲಕ್ಷ್ಮಿ ಅಂದರೆ ಸರಸ್ವತಿ ಯಂತ್ರ ಸಿಗುತ್ತೆ. ಆ ಸರಸ್ವತಿ ಯಂತ್ರವನ್ನು ಕೊರಳಲ್ಲಿ ಹಾಕ್ಕೊಂಡು ಬಹಳ ವಿಶೇಷವಾಗಿ ಓಂ ಐಂ ರೀಂ ವಾಗ್ದೇವಿಯೇ ಸರಸ್ವತಿಯೇ ನಮಃ, ಓಂ ಐಂ ರೀಂ ಶ್ರೀಂ ವಾಗ್ದೇವಿಯೇ ಸರಸ್ವತಿಯೇ ನಮಃ. ಈ ಮಂತ್ರ ನಿಜವಾಗ್ಲೂ ನಿಮ್ಮ ಮಕ್ಕಳ ಅಭ್ಯುದಯದ ಮಂತ್ರ ಅಂತ ಹೇಳಿದ್ರೆ ತಪ್ಪಾಗಲಾರದು. ಸಾಧ್ಯವಾದಷ್ಟು ಸರಸ್ವತಿ ಯಂತ್ರ ಪೆಂಡೆಂಟ್ ಸಿಗುತ್ತೆ ನಮ್ಮ ಹತ್ರ, ನಂಬರ್ಗೆ ರಿಜಿಸ್ಟರ್ ಮಾಡ್ಕೊಳ್ಳಿ. ಭಾಳ ಸರಳವಾಗಿರ್ತಕ್ಕಂಥ ಈ ಯಂತ್ರವನ್ನು ಧಾರಣೆಯನ್ನು ಮಾಡಿಕೊಂಡು ತಾವು ಮಂತ್ರವನ್ನು ಪಠಣೆ ಮಾಡೋದ್ರಿಂದ ಅದ್ಭುತವಾಗಿರ್ತಕ್ಕಂಥ ರಿಸಲ್ಟ್ ನಿಮ್ಮ ಮಕ್ಕಳಲ್ಲಿ ತಾವು ನೋಡ್ಬೋದು ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.